ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಸಂಪೂರ್ಣವಾಗಿ ಆ, ಬಸ್ಸುಗಳು ನಿಲ್ತವೆ. ತಾಂತ್ರಿಕ ಸಿಬ್ಬಂದಿಗಳು, ಹಳೆ ಸಿಬ್ಬಂದಿ ಕೆಲಸಕ್ಕೆ ಬರೋದಿಲ್ಲ. ಸಂ- ಸಂಪೂರ್ಣವಾಗಿ ಬದುಕನ್ನು ನೂರಕ್ಕೆ ನೂರು ಪರ್ಸೆಂಟ್ ಮುಕ್ತರಾಗ್ತೀವಿ. ಚಂದ್ರಕಾಂತ್ ಡೊಳ್ಳಿ ಅಂತ ಪ್ರಧಾನ ಕಾರ್ಯದರ್ಶಿ, ಎಸ್ ಟಿ ಯೂನಿಯನ್ ಕಲಬುರಗಿ ವಿಭಾಗ ಒಂದು ಮತ್ತು ಜಂಟಿ ಕಾರ್ಯದರ್ಶಿ, ಈಶಾನ್ಯ ವಲಯ ಕಲಬುರಗಿ ಎರಡು, ಜಂಟಿ ಸಮಿತಿಯ ಒಬ್ಬ ಪ್ರಮುಖ ಸದಸ್ಯ.
ಕೆಎಸ್ಆರ್ಟಿಸಿಯ ವಿವಿಧ ಕಾರ್ಮಿಕ ಸಂಘಟನೆಗಳು ಕರ್ನಾಟಕ ರಾಜ್ಯದಾದ್ಯಂತ ಬಸ್ ಬಂದ್ ಯಶಸ್ವಿಯಾಗಿ ನಡೆಯಿತು. ಹೈಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಈ ಹೋರಾಟ ಮುಂದೂಡಲಾಗಿದೆ ಎಂದು ಸಂಘಟನೆಯ ಪ್ರಮುಖರು ತಿಳಿಸಿದ್ದಾರೆ. ಕೋರ್ಟ್ಗೆ ಹೋಗಿದ್ದರಿಂದ ಈಗ ಮತ್ತೆ ಸರ್ಕಾರ ಜೊತೆ ಮಾತುಕತೆ ನಡೆದ ನಂತರವೇ ಮುಂದಿನ ಹೋರಾಟದ ತೀರ್ಮಾನ ಮಾಡಲಾಗುವುದು ಎಂದು ಸಂಘಟನೆಯ ಮುಖಂಡರು ತಿಳಿಸಿದ್ದಾರೆ. ಹೀಗಾಗಿ ಸದ್ಯ ಸಂಘಟನೆ ಮುಂದೂಡಲಾಗಿದೆ ಹೋರಾಟ.
ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಸಹೋದರ ಮಿತ್ರರು ಚನ್ನರಾಯಪಟ್ಟಣ ಇವತ್ತಿನ ದಿನನೇ ಒಂದು ದಿನ ಬಿಫೋರ್ ಆಗಿನೇ ಅರ್ಧಕ್ಕರ್ಧ ಗಾಡಿಗಳನ್ನು ನಿಲ್ಲಿಸಿ ಬಂದ್ ಮಾಡಿದ್ದಾರೆ. ಅವರಿಗೆ ನಾವು ನಮ್ಮ ಜಂಟಿ ಸಮಿತಿಯಿಂದ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸೋದನ್ನ ಅರ್ಪಿಸೋಣ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಸುಳ್ಳು ಕೋರ್ಟ್ನವರು ನಮಗೇನು ಹೇಳಿಲ್ಲ. ಯಾಕಂದ್ರೆ ನಮ್ಮ ಹಕ್ಕುಗಳನ್ನು ನಾವು ಪ್ರತಿಪಾದಿಸಕದೀವಿ, ಅದರಲ್ಲಿ ಏನು ಎರಡು ಮಾತಿಲ್ಲ. ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲೇ ಇದೆ. ನೀವೇನಾದರೂ ಇವತ್ತು ನೀವು ನಿಲ್ಲಿಸದೆ ಹೋದರೆ ನಾಳೆ ನೀವು ಜೀತ ಪದ್ಧತಿಗೆ ಒಳಗಬೇಕ ಒಳಗಾಗಬೇಕಾಗುತ್ತೆ.
ಇವತ್ತು ಚಿಟ್ಟ ರಸ್ತೆ, ಮುಖ್ಯ ರಸ್ತೆ ಇವತ್ತು ಸಂಪೂರ್ಣವಾಗಿ ಮಳೆ ಬಂದು ಇವತ್ತು ನೀರು ಇವತ್ತು ಸಾರ್ವಜನಿಕರಿಗೆ ಇವತ್ತು ಓಡಾಡಲು ಎಷ್ಟು ತೊಂದರೆ ಆಗ್ತಾ ಇದೆ ನೋಡಿ. ಇವತ್ತು ಎಲ್ಲ ಇವತ್ತು ತಾಯಂದಿರು ಅವರು ಇವರು ಎಲ್ಲ ಬಹಳಷ್ಟು ತೊಂದರೆಯಲ್ಲಿ ಇದ್ದಾರೆ ಇವತ್ತು. ಇದು ಕೂಡಲೇ ನಾವು ಏನದ ಅಂತಂದ್ರ ಮುಂಚೆನೇ ಇದು ಕಂಪ್ಲೇಂಟ್ ಮಾಡಿದೇವು ನಾವು. ಯಾಕಂತಂತಂದ್ರ ಬಹಳಷ್ಟು ಸಾರ್ವಜನಿಕರಿಗೆ ತೊಂದರೆ ಆಗ್ಲತ್ತದ. ಆ, ಮುಂಚೆ ನಾವು ಏನಂತಂದ್ರ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆಲ್ರೆಡಿ ನಾವು ದೂರ್ ಕೊಟ್ಟಿದ್ದೆವು. ದೂರ್ ಕೊಟ್ಟರು ಕೂಡ ಇವತ್ತು ಈ ಸಮಸ್ಯೆ ಬಗೆಹರಿದಿಲ್ಲ. ಇವತ್ತು ನೋಡ್ತಾ ಇದ್ದೀರಾ ನೋಡಿ, ಸಾಕಷ್ಟು ನೀರು ಆ ಕಡೆಯಿಂದ ಈ ಕಡೆ ಬರ್ತಾ ಇದೆ. ಸಾರ್ವಜನಿಕರು ಸಂಪೂರ್ಣ ಓಡಾಡಕ್ಕೆ ಆಗ್ತಾ ಇಲ್ಲ ಇಲ್ಲಿ. ಇಲ್ಲಿ ಈಗ ಯಾಕಂತಂದ್ರೆ ನೋಡ್ರಿ, ಜನಗಳು ನಿಂತ್ಕೊಂಡಿದ್ದಾರೆ. ಇವತ್ತು ಇಲ್ಲಿ ಸಮಸ್ಯೆ ಬಹಳ ಆಗ್ತಾ ಇದೆ. ಇದ್ರ ಸಮಸ್ಯೆ ಬಗೆಹರಿಸಬೇಕಂತಂದ್ರೆ ಇವತ್ತು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಗಮನ ಗಮನ ಹರಿಸಿ ಇಲ್ಲಿ ಬಂದು ಏನದ ಇದು ಸಮಸ್ಯೆ ನೋಡಿ ಇದಕ್ಕೆ ಬಗೆಹರಿಸುವಂತ ಕೆಲಸ ಮಾಡಬೇಕು. ಇವತ್ತು ಇವತ್ತು ಬಹಳ ಇವತ್ತು ನಮ್ಮ ಚಿತ್ತ ವಾಡಿ ಹೋಗಿ ಹೋಗುವ ರಸ್ತೆ ಇದೆ ಇದು. ಈ ರಸ್ತೆ ಮಧ್ಯದಲ್ಲಿ ಇವತ್ತು ನೋಡ್ಬೋದು ನೀವು, ಇಲ್ಲಿಂದ ಒಂದು ಒಂದು ಅರ್ಧ ಕಿಲೋಮೀಟರ್ ವರೆಗೂ ನೀರು ತುಂಬಿಕೊಂಡಿದೆ. ಇವತ್ತು ಸಾರ್ವಜನಿಕರಿಗೆ ಓಡಾಡೋದು ತುಂಬಾ ತೊಂದರೆ ಆಗ್ತಾ ಇದೆ. ಇವತ್ತು ಮೂರ್ನಾಲ್ಕು ಜನ ಆಲ್ರೆಡಿ ಇದರಲ್ಲಿ ಬಿದ್ದಿದ್ದಾರೆ. ಇವತ್ತು ಸಣ್ಣ ಪುಟ್ಟ ಗಾಯ ಆಗಿದೆ ಅವರಿಗೆ ಕೈಕಾಲಿಗೆಲ್ಲ. ಹಾಗಾಗಿ ನಾನು ಮನವಿ ಮಾಡೋದೇನಂತಂದ್ರೆ, ಇದಕ್ಕೆ ಸಂಬಂಧಪಟ್ಟ ಏನ್ ನಮ್ಮ ಶಾಸಕರು ಇದ್ದಾರೆ, ದಕ್ಷಿಣ ಕ್ಷೇತ್ರದ ಶಾಸಕರು, ಅವರು ಕೂಡ ಅದು ಗಮನ ಹರಿಸ್ಬೇಕು. ಅದಕ್ಕೆ ಸಂಬಂಧಪಟ್ಟಂತವ್ರು ಡಿ ಸಿ ಮೇಡಮ್ ಅವ್ರು ಕೂಡ ಇದು ಕೂಡಲೇ ಅದಕ್ಕೆ ಬಗೆಹರಿಸುವಂತ ಕೆಲಸ ಮಾಡ್ಬೇಕು. ಇವತ್ತು ಇವತ್ತು ನೋಡಿ ಸಾಕಷ್ಟು ಜನ ಇವತ್ತು ಸ್ಕೂಲ್ ಹುಡುಗರು ಇರ್ಬೋದು, ಸಾರ್ವಜನಿಕರು ಇರ್ಬೋದು, ಎಲ್ಲರೂ ಇವತ್ತು ಏನದ ಅಂತಂದ್ರೆ ಇದಕ್ಕೆ ಏನಾದ್ರೂ ಒಂದು ಸಂಪೂರ್ಣ ಒಂದು ಪರಿಹಾರ ಮಾಡ್ಕೊಡ್ಬೇಕಂತಂದು ಒತ್ತಾಯ ಮಾಡತ್ತಾರ. ಹಾಗಾಗಿ ನಾನು ಮಹಾನಾಯಕ ರಕ್ಷಣಾ ವೇದಿಕೆಯ ಸಂಘಟನೆ ವತಿಯಿಂದ ಇವತ್ತು ಇಲ್ಲಿ ಈ ಒಂದು ಮುಖ್ಯ ರಸ್ತೆ ಏನ್ ಸಂಪೂರ್ಣ ಬಂದಾಗಿದೆ, ಇದರ ಮೂಲಕ ನಾನು ಮನವಿ ಮಾಡೋದೇನಂತಂದ್ರೆ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತ ಎಚ್ಚೆತ್ಕೊಂಡು ಇದು ಕೆಳಗಡೆಯಿಂದ ಸ್ವಲ್ಪ ಮಾಡಿದ್ರು ಕೆಲಸ, ಆದ್ರೆ ಅದು ಸಂಪೂರ್ಣವಾಗಿ ವಿಫಲವಾಗಿದೆ. ಏನು ಅದು ಕರೆಕ್ಟ್ ಆಗಿ ಆಗಿಲ್ಲ, ಕೆಲಸ ಕಾಮಗಾರಿ ಕರೆಕ್ಟ್ ಆಗಿ ಆಗಿಲ್ಲ. ಇದಕ್ಕೇನಂದ್ರೆ ಮೇಲ್ ಸೇತುವೆ ಮಾಡ್ಬೇಕು. ಇದಕ್ಕೆ ಮೇಲ್ ಸೇತುವೆ ಮಾಡಿದ್ರೆ ಕೂಡ ಇದಕ್ಕೆ ಪರಿಹಾರ ಬಗೆಹರಿಸ್ತದೆ. ಸುಮ್ಮನೆ ಸಣ್ಣ ಪುಟ್ಟ ಮಾಡಿದ್ರೆ ಬಗೆಹರಿಲ್ಲ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಅದಕ್ಕೆ ಬಂದು ಇದು ನಾವು ಬಗೆಹರಿಸ್ಕೊಡ್ಬೇಕು. ಇದು ಪ್ರತಿ ವರ್ಷ ನಾವು ಆಲ್ರೆಡಿ ಕಂಪ್ಲೇಂಟ್ ಮಾಡ್ತಾನೆ ಇದ್ದೇವೆ, ಆದ್ರೆ ಯಾವುದೇ ಅಧಿಕಾರಿಗಳು ಕೂಡ ಇಲ್ಲಿ ಬಂದು ಗಮನ ಹರಿಸ್ತಾ ಇಲ್ಲ. ಹಾಗೆ ಸಮಸ್ಯೆಯನ್ನು ನಮ್ದು ಸಾರ್ವಜನಿಕರ ಸಮಸ್ಯೆಯನ್ನು ಸರಿಪಡಿಸ್ಕೊಡ್ತಾ ಇಲ್ಲ. ಹಾಗಾಗಿ ನಾನು ಮನವಿ ಮಾಡ್ತೀನಿ, ಇದು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಬಂದು ಇದಕ್ಕೆ ಎಚ್ಚೆತ್ತು ಎಚ್ಚೆತ್ತುಕೊಂಡು ಇದು ಕಾಮಗಾರಿ ಏನದ ಅಂತಂದ್ರೆ ಸೇತುವೆ ಮೇಲ್ ಸೇತುವೆ ಮಾಡ್ಕೊಡ್ಬೇಕು. ನನ್ನ ಹೆಸರು ಗೋಪಾಲ್ ದೊಡ್ಡಿ, ಮಹಾನಾಯಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ, ಬೀದರ್. ಇವತ್ತು ನೀವು ನೋಡ್ಬೋದು, ಇವತ್ತು ಚಿಟ್ಟ ರಸ್ತೆ, ಮೇನ್ ರಸ್ತೆ ಏನಿದೆ, ಮುಖ್ಯ ರಸ್ತೆ ಸಂಪೂರ್ಣವಾಗಿ ಇವತ್ತು ಹದಗೆಟ್ಟು ಹೋಗಿದೆ. ಇವತ್ತು ನೋಡ್ಬೋದು ನೀವು, ನೀರು ನೋಡಿ ಎಷ್ಟು ಪ್ರಮಾಣದಿಂದ ಹೋಗ್ತಾ ಇದೆ. ಇವತ್ತು ಸಾರ್ವಜನಿಕರಿಗೆ ಇವತ್ತು ಓಡಾಡಕ್ಕೆ ಬಹಳಷ್ಟು ನೋವು ಅನುಭವಿಸ್ತಾ ಇದ್ದಾರೆ. ಇವತ್ತು ಎಲ್ಲ ನಡ್ಕೊಂಡು ಬರ್ತಾ ಇದ್ದಾರೆ. ಆಲ್ರೆಡಿ ಇವಾಗ ಇಬ್ರು ಮೂವರು ಮಹಿಳೆಯರು ಕೂಡ ಈ ನೀರಲ್ಲಿ ಬಿದ್ದಿದ್ದಾರೆ. ಅವ್ರಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ, ಕೈ ಕಾಲೆಲ್ಲ ಗಾಯ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಇದಕ್ಕೆ ನಾವು ಹೋದ ವರ್ಷ ಕೂಡ ನಾವು ಇದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಹೋದ ವರ್ಷ ಕೂಡ ಕಂಪ್ಲೇಂಟ್ ನಾವು ಮಾಡಿದೀವಿ. ಇದಕ್ಕೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನದ ಇದಕ್ಕೆ ನಾವು ಕೂಡಲೇ ಬಗೆಹರಿಸ್ಕೊಡ್ಬೇಕಂತ ನಾವು ಅಧಿಕಾರಿಗಳಿಗೆ ನಾವು ಕಂಪ್ಲೇಂಟ್ ಮಾಡಿದ್ದೇವೆ. ಆದ್ರೆ ಯಾರು ಕೂಡ ಇದಕ್ಕೆ ಬಗೆಹರಿಸಿ ಕೊಡುವಂತ ಕೆಲಸ ಇಲ್ಲಿವರೆಗೂ ಮಾಡಿಲ್ಲ. ಎಷ್ಟು ನೀರು ತುಂಬಿದೆ ಅಲ್ಲಿ, ಸಾರ್ವಜನಿಕರಿಗೆ ವಿದ್ಯಾರ್ಥಿಗಳಿಗೆ ಓಡಾಡಲು ಬಹಳಷ್ಟು ಕಷ್ಟ ಆಗ್ತಾ ಇದೆ. ಸುಮಾರು ಸರಿ ನೋಡಿ, ಹಿಂದೆ ಎಷ್ಟು ಜನ ನಿಂತ್ಕೊಂಡಿದ್ದಾರೆ. ಹಿಂದೆ ತೋರ್ಸಪ್ಪ ಸ್ವಲ್ಪ, ಹಿಂದೆ ನೋಡಿ ಎಷ್ಟು ಜನ ನಿಂತಿದ್ದಾರೆ. ನಾವು ಆಲ್ರೆಡಿ ಮನವಿ ಮಾಡಿದೆವು. ಈಗ ಶಾಸಕರು ಐದು ಕೋಟಿದು ಅನುದಾನ ಬಿಡುಗಡೆ ಮಾಡಿದೀನಿ, ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇನ್ನೂವರೆಗೂ ಕೂಡ ಕಾಮಗಾರಿ ಆಗಿಲ್ಲ. ಏನೋ ಒಂದ್ ಸಣ್ಣ ಪುಟ್ಟ ಹೂಲ್ ಅಂತಾರಲ್ಲ, ಆ ತರ ಹಾಕಿದ್ರು. ಆದ್ರೆ ಅವು ಕೂಡ ಈ ನೀರಿನಲ್ಲಿ ಎಲ್ಲ ಇದು ಕೊಚ್ಕೊಂಡು ಹೋಗಿದೆ. ಇದಕ್ಕೆ ಇದು ಸಂಪೂರ್ಣವಾಗಿ ಇದು ಬಗೆಹರಿಬೇಕಂತಂದ್ರೆ ಇದಕ್ಕೆ ಮೇಲ್ಸೇತುವೆ ಮಾಡಬೇಕು. ಮೇಲ್ಸೇತುವೆ ಮಾಡಿದಾಗ ಕೂಡ ನಾವು ಇಲ್ಲಿಂದ ಕರೆಕ್ಟ್ ಆಗಿ ಹೋಗ್ಬೋದು. ಇವತ್ತು ಸಾರ್ವಜನಿಕರು ಗಾಡಿಗಳೆಲ್ಲ ಇಲ್ಲಿ ಸಿಕ್ಕಾಕೊಳ್ತಾ ಇದಾವೆ. ಮಕ್ಕಳಿಗೆ, ಓಡಾಡೋರಿಗೆ, ಹಿರುಗಳಿಗೆ, ದೊಡ್ಡವರಿಗೆಲ್ಲ ಬಹಳಷ್ಟು ತೊಂದರೆ ಅನುಭವಿಸ್ತಾ ಇದ್ದಾರೆ. ಇದು ಕೂಡಲೇ ಏನದ ಅಂತಂದ್ರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಬಂದು ಆ, ವೀಕ್ಷಣೆ ಮಾಡಿ ಏನ್ ಸಮಸ್ಯೆ ಆಗ್ತಾ ಇದೆ ಆ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ಬೇಕು. ಬಗೆಹರಿಸಿ ಕೊಟ್ಟಿಲ್ಲಿ ಕೊಡ್ತಾ ಇಲ್ಲ ಅಂದ್ರೆ ನಾವು ನಮ್ಮ ಸಂಘಟನೆ ವತಿಯಿಂದ ಉಗ್ರವಾದ ಹೋರಾಟವನ್ನು ನಾವು ರೂಪಿಸಬೇಕಾಗ್ತದೆ. ನಾವು ಮುಂಚೆನೂ ಕೂಡ ಇದ್ರ ಬಗ್ಗೆ ನಾವು ಕಂಪ್ಲೇಂಟ್ ಮಾಡಿದ್ದೇವೆ. ಆದ್ರೂ ಕೂಡ ಇನ್ನುವರೆಗೂ ಈ ಒಂದು ಸೇತುವೆ ಕಾಮಗಾರಿ ಆಗಿಲ್ಲ. ಹಾಗಾಗಿ ನಾವು ಇದಕ್ಕೊಂದು ಏನದ ಅಂತಂದ್ರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇದರ ಕಡೆ ಗಮನ ಹರಿಸಿ ಈ ಒಂದು ಕೆಲಸ ಮಾಡ್ಕೊಡ್ಬೇಕಂತ ಹೇಳಿ ನಾನು ಮನವಿ ಮಾಡ್ತೀನಿ. ಗೋಪಾಲ್ ದೊಡ್ಡಿ.
ಬೀದರ್ ನಗರದ K E B I M A ಮೂಲಕ ಹುದ್ಗಿ ಆಸ್ಪತ್ರೆಗೆ ಸಾಗುವ ಈ ರಸ್ತೆ ಮಳೆ ನೀರು. ಜುಲೈ ಐದರಂದು ಮಧ್ಯಾಹ್ನ ಸುರಿದ ಮಳೆ, ಅರ್ಭಟ ಮಳೆ. ಬೀದರ್ ನಗರದ ಕೆ ಇ ಬಿ ರಸ್ತೆ, I M A ಹಾಲ್, ಅರಣ್ಯ ಇಲಾಖೆಯ ಕಚೇರಿ ಮೂಲಕ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಸೆಂಟ್ರಲ್ ಬ್ಯಾಂಕಿಗೆ ತೆರಳುವ ರಸ್ತೆಯ ದೃಶ್ಯ ಇದು.
ಆಗಿ ಮೇಲೆ ಇನ್ನೂ ಟೈಮ್ ತಗೋತದೆ. ಇದು ನಾಳೆಗೆ ನಾಡ್ದಿಗೆ ಒಂದ್ ದಿನ ಎರಡು ದಿನ ಆಗೋದಿಲ್ಲ. ಅದು ಅಲ್ಲಿ ಜಾಗ ಆಗಿ ಕನ್ಸ್ಟ್ರಕ್ಷನ್ ಆಗಿದ್ಮೇಲೆ ನಿಮ್ಗೆ ಶಿಫ್ಟ್ ಮಾಡೋದಿರ್ತದೆ, ಅದು ಸ್ವಲ್ಪ ಟೈಮ್ ತಗೋತದ. ನೀವು ತಹಸೀಲ್ದಾರ್ ಜೊತೆ ನೀವು ಫಾಲೋ ಅಪ್ ಮಾಡಿ ಆನ್ಲೈನ್ ಅರ್ಜಿ ಸಲ್ಲಿಕಿನ ಫಾಲೋ ಅಪ್ ಮಾಡ್ರಿ. ಆಯ್ತು ಅಮ್ಮ? ಆನ್ಲೈನ್ ಅರ್ಜಿ ಹಾಕ್ರಿ. ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ನಿಮ್ ಜೊತೆ ಇದ್ದು ನಾವು ಏನು ಫಾಲೋ ಅಪ್ ಮಾಡೋದು ಮಾಡಿ ನಿಮ್ಗೆ ಏನು ಈ ಥರ ನೀವು ಮನ್ಯಾಗ ಇದ್ದೀರಿ ಶಿಫ್ಟ್ ಮಾಡೋದು ನಾವು ಮಾಡ್ತೀವಿ. ಆಯ್ತು, ಎಷ್ಟು ವರ್ಷ ಆಯ್ತು?
ಸರಿ, ಎಷ್ಟು ವರ್ಷ ಆಯ್ತು ಬಂದು ನಾವು ಇಲ್ಲಿ ಬಂದು ನೋಡಿ ಒಂದು ಅದ್ರ ಬಿ
ಇಲ್ಲೇ ಲೀಡರ್ ಇಲ್ಲೇ ಲೀಡರ್ ಇಲ್ಲದ ಯಾರ ಮುಖಂಡ.
ಭಾಳ ಸರ್, ಇಪ್ಪತ್ತು ಇಪ್ಪತ್ತೈದು ವರ್ಷ ಐತಿ.
ಮೂವತ್ತರಿಂದ ನಲ್ವತ್ತು ವರ್ಷ ಆತ್ ಸರ್ ಇವರೆಲ್ಲ.
ಭಾಳ ಹೆಚ್ಚೈತಿ, ಮೂವತ್ತು ವರ್ಷ ಐತಿ.
ಮೂವತ್ ಮ್ಯಾಲ
ಮಕ್ಕಳು ನಿಮ್ ದೊಡ್ಡ
ಅದೇ
ಮಕ್ಕಳು ಲಗ್ಗುಣೆ ಮಾಡ್ಬೇಕು, ಇಲ್ಲೇ ಉಳ್ಕೇವೆಲ್ಲ.
ಆದ್ರು ಎಲ್ಲ ಮಾಡ್ ಈಗ ಅದಕ್ಕೆ ಸಾಹೇಬ್ರಿಗೆ ಕರ್ಕೊಂಡು ಬಂದಿದ್ದೀವಿ ನಿಮ್ ಸಲುವಾಗಿ, ಅಲೆಮಾರಿ ಜನ ಸಲುವಾಗಿ.
ಅದೇ ಈಗ ಮೂವತ್ತು ವರ್ಷ ಆಯ್ತಲ್ಲ, ಅದಕ್ಕೆ ಈಗ ಈ ತರ ನೀವು ಇರಬಾರ್ದು. ನಾವು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಎರಡು ಸರ್ಕಾರ ವತಿಯಿಂದ ನಮ್ಗೆ ಹೆಲ್ಪ್ ಮಾಡಿ ಕನ್ಸ್ಟ್ರಕ್ಷನ್ ಅದು ನೀವು ಆನ್ಲೈನ್ ಅರ್ಜಿ ಹಾಕ್ರಿ, ಅದು ದುಡ್ಡು ರಿಲೀಸ್ ಆದ ತಕ್ಷಣ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡಿ ನಾವು ಮಾಡಿಸ್ಲಕ್ ಹಚ್ತೀವಿ. ಆಯ್ತು,
ಸಾಹೇಬ್ರು ಮಾಡ್ತಾರ.
ಅದ ಹೇ ಇದು ಪಕ್ಕ ಆಗಿನ ಕೆಲಸದ ಸಾಬ್ರು ಹೇಳಕ್ ಬಂದಾರ.
ಹ್ಮ್
ಹಾ, ಬಂದಾರ ಬಂದಾರ ಸರ್, ಬಂದಾರ ಬಂದಾರ ಬಂದಾರ.
ಮತ್ ತಹಸೀಲ್ದಾರ್ ಸಾಬ್ರು ಬಿ ಸಂಗಟರ.
ಆಗ್ಲಿ, ಏನ್ ಮಾಡ್ಬೇಕು? ಸಣ್ಣ ಸಣ್ಣ ಮಕ್ಕಳು ಇದ್ರಾಗೆ ಮಾಡ್ತದಂಗ್ಲತ್ತ ಕೂಸಿಗೆ ಯಾವ ಖರ್ಚು ಸತ್ರಿ ಇಲ್ಲಿ ಹೇಳಕ್ ಯಾರು ಕೇಳಕ್ ಬಂದಿಲ್ಲ
ಮಾಡಿಸ್ತೀವಿ ಮಾಡಿಸ್ತೀವಿ. ನೀವು ಸ್ವಲ್ಪ ಟೈಮ್ ತಗೋತಾ, ನೀವು ತಾಳ್ಮೆ ಇಡ್ರಿ.
ನೀವು ಜರ ಜರ ಜರ.
ಸರ್ ನಮ್ಗ.
ಅರ್ಜಿ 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 ಹಾಕ್ಲಾಗ ಈಗ ನನ್ನ ಹತ್ತಿರ.
ಒಳಗ್ ಬರ್ತೀನಿ, ಒಳಗ್ ಬಂದ. ಹಾ, ಹೇಳ.
ಬಸವಣ್ಣನ ಮನೆಯ ಮಗಳಾದ ಕಾರಣ ಭಕ್ತಿ ಪ್ರಸಾದವ ಕೊಟ್ಟರು. ಚನ್ನಬಸವಣ್ಣನವರ ತೊತ್ತಿನ ಮಗಳಾದ ಕಾರಣ ಒಕ್ಕ ಪ್ರಸಾದ ಕೊಟ್ಟರು. ಪ್ರಭುದೇವರ ತೊತ್ತಿನ ತೊತ್ತಿನ ಮರಿದೊತ್ತಿನ ಮಗಳಾದ ಕಾರಣ ಜ್ಞಾನ ಪ್ರಸಾದವ ಕೊಟ್ಟರು. ಸಿದ್ದರಾಮಯ್ಯರ ಶಿಶುಮಗಳಾದ ಕಾರಣ ಪ್ರಾಣ ಪ್ರಸಾದವ ಸಿದ್ಧಿಸಿಕೊಟ್ಟರು. ದೇವೇಂದ್ರಪ್ಪನವರ ಮನೆಯ ಮಗಳಾದ ಕಾರಣ ನಿರ್ಮಲ ಪ್ರಸಾದವನ್ನು ಸಿದ್ ಸಿದ್ಧಿಸಿಕೊಟ್ಟರು. ಇಂತಿ ಅಸಂಖ್ಯಾತ ಇಂತಿ ಅಸಂಖ್ಯಾತ ಜನಗಳೆಲ್ಲರೂ ತಮ್ಮ ಕರುಣದ ಕಂದನೆಂದು ತಲೆದಡಹಿದ ಕಾರಣ ಚನ್ನಮಲ್ಲಿಕಾರ್ಜುನರೆಂಬ ಶಿವಲಿಂಗಪ್ಪರವರ ಶ್ರೀಪಾದಕ್ಕೆ ಯೋಗ್ಯಳಾದೆ. ಶರಣು ಶರಣಾರ್ಥಿ.
ಉತ್ತರಾಖಂಡ ರಾಜ್ಯದ ಗ್ರಾಮವೊಂದು ಅರ್ಭಟವಾಗಿ ಸುರಿದ ಮಳೆಯಿಂದ ಗ್ರಾಮ ಭಾಗ ಕೊಚ್ಚಿಕೊಂಡು ಹೋಗಿರ್ತಕ್ಕಂಥ ದುಃಖಕರ ಸಂಗತಿ ಉಂಟಾಗಿದೆ. ಸೇನೆ ಕಾರ್ಯಾಚರಣೆ ಮಾಡುತ್ತಿದೆ.
ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.